ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೇಶವ್ ಪ್ರಸಾದ್. ವೀಕ್ಷಕರೇ, ಭಾರತದ ಮೊಟ್ಟ ಮೊದಲ ಬುಲೆಟ್ ಟ್ರೈನ್ 2027ರ ಆಗಸ್ಟ್ 15ರಂದು ಲೋಕಾರ್ಪಣೆ ಆಗಲಿದೆ. ಅಹಮದಾಬಾದ್ ಮತ್ತು ಮುಂಬೈ ನಡುವೆ ಈ ಬುಲೆಟ್ ರೈಲು ಸಂಚಾರ ಮಾಡಲಿದೆ ಅಂತ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ಇತ್ತೀಚೆಗೆ ಘೋಷಣೆ ಮಾಡಿದ್ದಾರೆ. ಭಾರತದ ಒಂದು ರೈಲ್ವೆಯ ಇತಿಹಾಸದಲ್ಲಿ ಇದು ಒಂದು ಹೊಸ ಮೈಲುಗಲ್ಲಾಗಲಿದೆ. ಐತಿಹಾಸಿಕ ಸೇವೆ ಆರಂಭವಾಗಲಿದೆ. ಭಾರತದಲ್ಲೂ ಕೂಡ ಅತಿ ವೇಗದ ಹೈ ಸ್ಪೀಡ್ ರೈಲ್ವೆ ಯುಗ ಆರಂಭ ಆಗಲಿದೆ. ಕೇಂದ್ರ ಸರ್ಕಾರ, ಮುಖ್ಯವಾಗಿ ರೈಲ್ವೆ ಸಚಿವಾಲಯ, ವಂದೇ ಮಾತರಂ ಹೈ ಸ್ಪೀಡ್ ಎಕ್ಸ್ಪ್ರೆಸ್ ರೈಲುಗಳನ್ನು ದೇಶಾದ್ಯಂತ ಬಿಡುಗಡೆಗೊಳಿಸಿದ ನಂತರ ಅದಕ್ಕೆ ಸಹ ಲಭಿಸಿದಂತಹ ಅಭೂತಪೂರ್ವ ಪ್ರತಿಕ್ರಿಯೆ ಮತ್ತು ಸ್ಪಂದನೆ ಈ ಬುಲೆಟ್ ರೈಲಿನ ವೇಗಕ್ಕೂ ಕೂಡ, ಅಂದರೆ ಬುಲೆಟ್ ರೈಲಿನ ಅನುಷ್ಠಾನಕ್ಕೂ ಕೂಡ ಒಂದು ಸ್ಫೂರ್ತಿ ಕೊಟ್ಟಿದೆ ಅಂತ ಅಶ್ವಿನಿ ವೈಷ್ಣವ್ ಅವರು ಹೇಳಿರುವಂಥದ್ದು. ಈ ಕುರಿತಾದಂತಹ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ನೋಡೋಣ. ಮೊದಲನೇದಾಗಿ 2027ರ ಆಗಸ್ಟ್ 15ರಂದು ಇದು ಸಂಚಾರವನ್ನು ಆರಂಭಿಸಲಿದೆ. ಮುಂಬೈ ಮತ್ತು ಅಹಮದಾಬಾದ್ ನಡುವೆ ಸೇವೆಯನ್ನು ನೀಡಲಿದೆ. 508 kilometre high speed railway corridor ಇದಾಗಿದೆ. ಸೊ ಇದನ್ನ ನಾನಾ ಹಂತಗಳಲ್ಲಿ ಉದ್ಘಾಟನೆ ಮಾಡಲಾಗುವುದಂತ ಅಶ್ವಿನಿ ವೈಷ್ಣವ್ ಅವರು ಹೇಳಿರುವಂಥದ್ದು. ಜನತೆಗೆ ವಿಶ್ವದರ್ಜೆಯ ರೈಲ್ವೆ ಸೇವೆಯನ್ನು ಒದಗಿಸಲಿದೆ ಅಂತ ಅವರು ಹೇಳಿರುವಂಥದ್ದು. ಸೊ ಇದರ ಈ ಬುಲೆಟ್ ರೈಲಿನ ಮಾರ್ಗ ಮತ್ತು ಆರಂಭಿಕ ಹಂತಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಿದ್ರೆ, ಸೂರತಿಂದ ಬೊಲಿಮೋರಾ ನಡುವೆ ಮೊದಲ ಹಂತದಲ್ಲಿ ಉದ್ಘಾಟನೆ ಆಗುತ್ತೆ 2027ರ ಆಗಸ್ಟ್ 15ರಂದು. ಆಮೇಲೆ ವಪಿಯಿಂದ ಸೂರತ್ ತನಕ ಕೂಡ ಇದು ಎರಡನೇ ಹಂತದಲ್ಲಿ ಸಂಚಾರ ಆರಂಭವಾಗಲಿದೆ. ಅದಾದ ನಂತರ ವಪಿಯಿಂದ ಅಹಮದಾಬಾದ್ ನಡುವೆ ಇದು ಮೂರನೇ ಹಂತದಲ್ಲಿ ಸಂಚಾರ ಆಗಲಿದೆ. ಆಮೇಲೆ ಥಾಣೆಯಿಂದ ಅಹಮದಾಬಾದ್ ಮಧ್ಯೆ ಕೂಡ ನಾಲ್ಕನೇ ಹಂತದಲ್ಲಿ ಸಂಚಾರ ಆಗಲಿದೆ. ಕೊನೆಯದಾಗಿ ಮುಂಬೈನಿಂದ ಅಹಮದಾಬಾದ್ ತನಕ ಪೂರ್ಣ ಪ್ರಮಾಣದ ಬುಲೆಟ್ ರೈಲು ಸಂಚಾರವನ್ನು ಆರಂಭಿಸಲಿದೆ. ಸೊ ಈ ಬುಲೆಟ್ ರೈಲಿನಲ್ಲಿ 12 ನಿಲ್ದಾಣಗಳು ಕೂಡ ಇರಲಿದೆ. ಅದು ಯಾವುದಪ್ಪ ಅಂತಂದ್ರೆ ಅಹಮದಾಬಾದ್, ವಡೋದರ, ಭರೂಚ್, ಸೂರತ್, ವಪಿ, ಥಾಣೆ ಮತ್ತು ಮುಂಬೈ. ಸೊ ಇದು ಸೇರಿದಂತೆ ಒಟ್ಟು 12 ನಿಲ್ದಾಣಗಳು ಕೂಡ ಇರಲಿದೆ. ಗುಜರಾತ್ನಲ್ಲಿ 9 ಮತ್ತು ಮಹಾರಾಷ್ಟ್ರದಲ್ಲಿ 3 ನಿಲ್ದಾಣಗಳು ಇರಲಿದೆ. ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲ್ವೆಯ ಒಂದು ಅಭೂತಪೂರ್ವ ಯಶಸ್ಸು, ಹೈ ಸ್ಪೀಡ್ ರೈಲುಗಳ ಬಗ್ಗೆ ದೇಶದಲ್ಲಿ ಉಂಟಾಗಿರುವಂತಹ ಒಂದು ಆತ್ಮವಿಶ್ವಾಸ ಈ ಬುಲೆಟ್ ರೈಲ್ವೆಯ ಒಂದು ಏನು ಅದರ ಚಾಲನೆ ಕೂಡ ಒಂದು ಸ್ಫೂರ್ತಿ ಕೊಟ್ಟಿದೆ ಅಂತ ಅಶ್ವಿನಿ ವೈಷ್ಣವ್ ಅವರು ಹೇಳಿರುವಂಥದ್ದು. ಅಹಮದಾಬಾದ್ ಮುಂಬೈ ಬುಲೆಟ್ ಟ್ರೈನಲ್ಲಿ ರೂಟ್ನಲ್ಲಿ ಪ್ರಯಾಣ ದರ ಎಷ್ಟಿರ್ಬೋದು ಅನ್ನುವಂಥದ್ದು ಕುತೂಹಲ ನಮ್ಮಲ್ಲಿರ್ಬೋದು. ಒಂದು ವರದಿಗಳ ಪ್ರಕಾರ ಪ್ರಯಾಣಕ್ಕೆ ಟಿಕೆಟ್ ದರ 3,000 ರೂಪಾಯಿದಿಂದ 5,000 ರೂಪಾಯಿ ತನಕ ಒನ್ ಸೈಡ್ ನಲ್ಲಿ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅಫ್ಕೋರ್ಸ್ 2027ರ ಜನವರಿ ಆಗಸ್ಟ್ 15ಕ್ಕೆ ಇದು ಬಹಳ ಕ್ಲಿಯರ್ ಆಗುತ್ತೆ.
ಸೊ ಹಾಗಾಗಿ ಒಟ್ಟಿನಲ್ಲಿ ಈ ಬುಲೆಟ್ ರೈಲು ಆರಂಭ ಆಗ್ತಾ ಇರುವಂಥದ್ದು, ನಾನು ಈಗಾಗಲೇ ಹೇಳಿದಾಗೆ ಇದೊಂದು ಚಾರಿತ್ರಿಕ ಅಂತಲೇ ಹೇಳ್ಬೋದು ಭಾರತೀಯ ರೈಲ್ವೆ ಇತಿಹಾಸದಲ್ಲಿ. ಅಂದರೆ ದೇಶದಲ್ಲಿ ಸಾಂಪ್ರದಾಯಿಕ ರೈಲುಗಳ ಜೊತೆಗೆ ಅತ್ಯಾಧುನಿಕವಾದಂತಹ ಈ ಬುಲೆಟ್ ರೈಲ್ ಕೂಡ ಬರ್ತಾ ಇರುವಂಥದ್ದು ದೇಶದ ಎಕನಾಮಿ ಬೆಳೀತಾ ಇರೋದಕ್ಕೂ ಕೂಡ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಇದು ಭಾರತದ ನಗರಗಳ, ಪ್ರಮುಖ ನಗರಗಳ ನಡುವಣ ಅಂತರವನ್ನು ಕಡಿಮೆ ಮಾಡಲಿಕ್ಕಿದೆ. ಅಂದರೆ ಹೋಗಿ ಬರಲಿಕ್ಕೆ ಬೇಕು ತಗಲುವಂತಹ ಸಮಯವನ್ನ ಬಹಳ ಕಡಿಮೆ ಮಾಡಲಿದೆ. ಈಗ ಉದಾಹರಣೆಗೆ ಅಹಮದಾಬಾದಿಂದ ಮುಂಬೈ ನಡುವೆ ಈಗ ತಗಲುವಂತಹ ಸಮಯದಲ್ಲಿ ಸುಮಾರು 8 ಗಂಟೆ ಉಳಿತಾಯ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ನೊಂದು ಬಹಳ ವಿಶೇಷ ಏನಂದ್ರೆ, ಬುಲೆಟ್ ರೈಲು ಬೆಂಗಳೂರಿನಲ್ಲಿ ಉತ್ಪಾದನೆ ಆಗ್ತಾ ಇದೆ. ಬೆಂಗಳೂರಿನಲ್ಲಿರುವ ಸಾರ್ವಜನಿಕ ವಲಯದ ಕಂಪನಿಯಾದಂತಹ ಬೆಮೆಲ್, ಸಾರ್ವಜನಿಕ ರಕ್ಷಣಾ ವಲಯದ ಪ್ರತಿಷ್ಠಿತ ಕಂಪನಿಯಾದ ಬೆಮೆಲ್ನಲ್ಲಿ ಬುಲೆಟ್ ರೈಲ್ ಉತ್ಪಾದನೆಯಾಗಲಿದೆ. ಅಂದರೆ ಇದು ಮೇಕ್ ಇನ್ ಇಂಡಿಯಾಗೂ ಕೂಡ ತುಂಬಾ ಪುಷ್ಟಿ ನೀಡ್ತಾ ಇದೆ. ಬೆಮೆಲ್ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, ಮೆಟ್ರೋ ರೈಲ್ಗಳನ್ನು ಬಹಳ ಅದ್ಭುತವಾಗಿ ತಯಾರಿಸ್ತಾ ಇರುವಂತಹ ಮತ್ತು ಭಾರತದ ನಾನಾ ಕಡೆಗಳಲ್ಲಿ ಇವತ್ತು ಬೆಮೆಲ್ ತಯಾರಿಸಿದ ಮೆಟ್ರೋ ಕೋಚ್ಗಳು ತುಂಬ ಚೆನ್ನಾಗಿ ಜನರಿಗೆ ಸೇವೆಯನ್ನು ಕೊಡ್ತಾ ಇರುವಂಥದ್ದು. ಅದೇ ರೀತಿ ಇದೀಗ ಬುಲೆಟ್ ರೈಲನ್ನು ಕೂಡ ಬೆಂಗಳೂರಿನ ಬೆಮೆಲ್ ತಯಾರಿಸ್ತಾ ಇರುವಂಥದ್ದು ಕನ್ನಡಿಗರಿಗೂ ಕೂಡ ಬಹಳ ಹೆಮ್ಮೆಯ ಸಂಗತಿ ಅನ್ಬೋದು. ಕರ್ನಾಟಕದ ಮತ್ತು ಬೆಂಗಳೂರಿನ ಒಂದು ಪ್ರತಿಷ್ಠಿತ ಸಾರ್ವಜನಿಕ ವಲಯದ ರಕ್ಷಣಾ ವಲಯದ ಕಂಪನಿಯೊಂದು ಈ ರೀತಿ ದೇಶದಲ್ಲಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಮೊದಲ ಬಾರಿಗೆ ಬುಲೆಟ್ ರೈಲನ್ನು ಕೂಡ ತಯಾರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಕೊನೆಯದಾಗಿ ಬುಲೆಟ್ ರೈಲು ಯಾಕೆ ಬೇಕು ಅನ್ನುವಂಥ ಒಂದು ಪ್ರಶ್ನೆ ಹಿಂದೆಯಿಂದಲೂ ಇತ್ತು. ಪ್ರತಿಪಕ್ಷಗಳು ಬಹಳ ಟೀಕೆ ಮಾಡ್ತಾ ಇದ್ವು, ಇಷ್ಟು ದೊಡ್ಡ ಇನ್ವೆಸ್ಟ್ಮೆಂಟ್ ಬೇಕಾಗಿತ್ತಾ, ಇದರಿಂದ ಏನಾದರೂ ಪ್ರಯೋಜನ ಆಗುತ್ತಾ ಅನ್ನುವಂಥ ಒಂದು ಚರ್ಚೆಗಳು ಈ ಹಿಂದೆಯಿಂದಲೇ ಜೋರಾಗಿ ನಡೀತಾ ಇತ್ತು. ಇದು ಭಾರತದಂತಹ ಬೆಳೆಯುತ್ತಿರುವ ಎಕನಾಮಿಯಲ್ಲಿ ಮತ್ತು ಪ್ರಮುಖ ನಗರಗಳ ನಡುವೆ ಒಂದು ವಿಶ್ವ ದರ್ಜೆಯ ಸೇವೆಯನ್ನ ನಾಗರಿಕರಿಗೆ ಒದಗಿಸಲಿಕ್ಕೆ ಮತ್ತು ಬೇರೆ ಬೇರೆ ಕಾರಣಗಳಿಗೋಸ್ಕರ ಇದರಿಂದ ಕೂಡ ಉದ್ಯೋಗ ಸೃಷ್ಟಿಯಾಗುತ್ತೆ, ಮೂಲಸೌಕರ್ಯ ಅಭಿವೃದ್ಧಿ ಆಗುತ್ತೆ, ಈ ರೀತಿ ಹಲವಾರು ಪ್ರಯೋಜನಗಳಿದೆ. ಜಪಾನ್ನಲ್ಲಂತೂ ಬುಲೆಟ್ ರೈಲುಗಳು ಬಹಳ ಅತ್ಯಂತ ಸಾಮಾನ್ಯವಾಗಿದೆ, ಅಲ್ಲಿ ಬಹಳ ಉಪಯೋಗಕ್ಕೆ ಬರುತ್ತೆ. ಮುಖ್ಯವಾಗಿ ಸಮಯದ ಉಳಿತಾಯ ಆಗುತ್ತೆ, ಸೊ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಬಿಸ್ನೆಸ್ ಮಾಡುವವರಿಗೆ, ಉದ್ಯಮದಾರರಿಗೂ ಕೂಡ ಅನುಕೂಲ ಆಗುತ್ತೆ, ಸಾವಿರಾರು ಉದ್ಯೋಗಗಳು ಕೂಡ ಇದರಿಂದ ಸೃಷ್ಟಿ ಆಗುತ್ತೆ ಅನ್ನುವಂಥದ್ದು. ಸೊ ನಾನು ಈಗಾಗಲೇ ಹೇಳಿದೆ, ಮುಂಬೈ ಮತ್ತು ಅಹಮದಾಬಾದ್ ನಡುವಣ ಪ್ರಯಾಣದ ಅವಧಿಯಲ್ಲಿ ಸುಮಾರು 7ರಿಂದ 8 ಗಂಟೆ ಉಳಿತಾಯ ಆಗಲಿದೆ. ಟೂರಿಸಂ ಕೂಡ ಇದರಿಂದ ಅಭಿವೃದ್ಧಿ ಆಗಲಿದೆ ಅನ್ನುವಂಥದ್ದು. ಸೊ ಇದೀಗ ಬುಲೆಟ್ ರೈಲಿನ ಸುದ್ದಿ ಆಯಿತು. ಇನ್ನೀಗ ಮತ್ತೊಂದು ಏನಂದ್ರೆ, ಭಾರತೀಯ ರೈಲ್ವೆ ಅತ್ಯಂತ ಕಷ್ಟಕರವಾದಂತಹ ಸಕಲೇಶ್ಪುರ ಸುಬ್ರಹ್ಮಣ್ಯ ಘಾಟ್ ವಿಭಾಗದ ವಿದ್ಯುದೀಕರಣ ಪ್ರಕ್ರಿಯೆ ಪೂರ್ಣ ಆಗಿರುವಂಥದ್ದು. ಇದು ಕೂಡ ಒಂದು ಚಾರಿತ್ರಿಕ ಏನು ಸಾಧನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಬಹಳ ಕಾಂಪ್ಲಿಕೇಟೆಡ್ ಆಗಿರುವಂತಹ ಭೂಪ್ರದೇಶ. ಸೊ ಇದರಿಂದ ಏನಾಗುತ್ತೆ ಅಂದ್ರೆ, ಸುಬ್ರಹ್ಮಣ್ಯಕ್ಕೂ ಮುಂಬರುವ ದಿವಸಗಳಲ್ಲಿ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲ್ವೆ ಸಂಚಾರಕ್ಕೆ ಹಾದಿ ಸುಗಮವಾಗಿದೆ. ಅಂದ್ರೆ ಈ ಅತ್ಯಾಧುನಿಕ ಎಲೆಕ್ಟ್ರಿಕ್ ಸೂಪರ್ ಫಾಸ್ಟ್ ರೈಲುಗಳ ಸಂಚಾರಕ್ಕೆ ವಿದ್ಯುದೀಕರಣ ಬಹಳ ಮುಖ್ಯ ಆಗುತ್ತೆ. ಅದು ಇವಾಗ ಸಕಲೇಶ್ಪುರ ಸುಬ್ರಹ್ಮಣ್ಯ ಭಾಗದಲ್ಲಿ ಪೂರ್ಣ ಆಗಿರುವಂಥದ್ದು. ಈ ಮಾರ್ಗ ಬಹಳ ಸಂಕೀರ್ಣವಾದ ಮಾರ್ಗ ಆಗಿದೆ. ಮಂಗಳೂರು ಬೆಂಗಳೂರು ರೈಲ್ವೆ ಇದರೊಂದಿಗೆ ಸಂಪೂರ್ಣವಾಗಿ ವಿದ್ಯುದೀಕರಣವಾಗಿದೆ. ಈ 55 ಕಿಲೋಮೀಟರ್ ಉದ್ದದ ಸುಬ್ರಹ್ಮಣ್ಯ ಸಕಲೇಶ್ಪುರ ಮಾರ್ಗದಲ್ಲಿ 57 ಸುರಂಗಗಳಿದೆ, 226 ಸೇತುವೆಗಳು, 108 ಕಡಿದಾದಂತಹ ಸ್ಥಳಗಳನ್ನು ಇದು ಹೊಂದಿರುವಂಥದ್ದು. ಹೀಗಾಗಿ ಭಾರತೀಯ ರೈಲ್ವೆಯ ಇಂಜಿನಿಯರಿಂಗ್ ಕೌಶಲಕ್ಕೆ ಈ ಸಕಲೇಶಪುರ ಸುಬ್ರಹ್ಮಣ್ಯದ ಮಾರ್ಗದ ಒಂದು ವಿದ್ಯುದೀಕರಣ ಪ್ರಕ್ರಿಯೆ ಒಂದು ಸಾಕ್ಷಿಯಾಗಿದೆ ಅಂತಲೇ ಹೇಳ್ಬೋದು. ಭಾರತದ ರೈಲ್ವೆ ಇತ್ತೀಚಿನ ವರ್ಷಗಳಲ್ಲಿ ಪ್ರತಿ ವರ್ಷ ಕೂಡ ಈ ರೀತಿಯ ಸಾಧನೆಗಳನ್ನು ಮಾಡ್ತಾ ಇದೆ. ವಿದ್ಯುದೀಕರಣ ಆಗ್ತಾ ಇದೆ, ಹೊಸ ಮಾರ್ಗಗಳು ಇದು ತಯಾರಾಗ್ತಾ ಇದೆ, ಆಮೇಲೆ ಮೇಲ್ದರ್ಜೆಗೆ ಏರ್ತಾ ಇದೆ. ಜೊತೆಗೆ ಅನೇಕ ರೈಲ್ವೆ ನಿಲ್ದಾಣಗಳು ಇವತ್ತು ಏರ್ಪೋರ್ಟ್ಗೆ ಕಡಿಮೆ ಇಲ್ಲದಂತೆ ಡೆವಲಪ್ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆಯೇ ಹಿಮಾಲಯದ ತಪ್ಪಲು ಪ್ರದೇಶಗಳು ಕೂಡ ರೈಲ್ವೆ ಮಾರ್ಗ ವಿಸ್ತರಣೆ ಆಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ನಾನಾ ಕಡೆಗಳಿಗೆ ಇವತ್ತು ರೈಲ್ವೆ ಸಂಚಾರ ಅತ್ಯಂತ ಸುಗಮವಾಗ್ತಾ ಇರುವಂಥದ್ದು. ಮುಖ್ಯವಾಗಿ ವಂದೇ ಭಾರತ್ ಹೈ ಸ್ಪೀಡ್ ರೈಲ್ವೆಗಳ ಯುಗ ಭಾರತದಲ್ಲಿ ಆರಂಭ ಆಗಿರುವಂಥದ್ದು. ಪ್ರತಿಯೊಬ್ಬ ಸಂಸದರು ಕೂಡ ತಮ್ಮ ಕ್ಷೇತ್ರಕ್ಕೆ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲನ್ನು ಅಪೇಕ್ಷಿಸ್ತಾ ಇದ್ದಾರೆ ಅಂತ ಅಶ್ವಿನಿ ವೈಷ್ಣವ್ ಅವರು ಹೇಳಿರುವಂಥದ್ದು. ಅಂದರೆ ಭಾರತದ ಸಾರ್ವಜನಿಕ ಸಾರಿಗೆಯಲ್ಲಿ ರೈಲ್ವೆ ಅನ್ನುವಂಥದ್ದು ಜೀವನಾಡಿ ಅಂತಾನೆ ಹೇಳ್ಬೋದು. ಪ್ರತಿನಿತ್ಯ ಲಕ್ಷಾಂತರ ಮಂದಿ ಪ್ರಯಾಣಿಸ್ತಾರೆ ರೈಲ್ವೆನಲ್ಲಿ ಮತ್ತು ಕಂಪೇರ್ ಟು ಅದರ್ ಟ್ರಾನ್ಸ್ಪೋರ್ಟೇಷನ್ ತುಂಬ ಲೋಕಲ್ ರೈಲುಗಳಂತೂ ತುಂಬ ಜೀವನಾಡಿಯಾಗಿದೆ. ಅಗ್ಗದ ಸರ್ವೀಸನ್ನು ಕೊಡ್ತಾ ಇದೆ. ಅಗ್ಗದ ದರದಲ್ಲಿ ಜನಸಾಮಾನ್ಯರಿಗೆ ಸಂಚಾರವನ್ನು ಕಲ್ಪಿಸ್ತಾ ಇರುವಂತಹ ಭಾರತದ ರೈಲ್ವೆ ಇದೇ ಮೊದಲ ಬಾರಿಗೆ ಹೈ ಸ್ಪೀಡ್ ರೈಲ್ವೆಯ ಜೊತೆಗೆ ಬುಲೆಟ್ ರೈಲನ್ನು ಆರಂಭಿಸಲಿಕ್ಕೆ ತಯಾರಾಗ್ತಾ ಇರುವಂಥದ್ದು ಭಾರತೀಯರಲ್ಲಿ ಕೂಡ ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳ್ಬೋದು.